ಅವಿನಾಶ್ ಡಿ ಅಂತೇಳಿ. ನಾನು ಇದೇ ಸಾಗರದಲ್ಲೇ ಹುಟ್ಟಿದಾಗಲಿಂದ ಸಾಗರದಲ್ಲೇ ವಾಸವಾಗಿರ್ತೇನೆ. ನನ್ನ 10ನೇ ವಯಸ್ಸಿನಿಂದ ನಾನು ಈ ಒಂದು ಗಣಪತಿ ವಿಗ್ರಹ ಕೆಲಸ ನಾನು ಪ್ರಾರಂಭಿಸ್ಕೊಂಡು ಬಂದಿದ್ದೀನಿ. ಮೊಟ್ಟ ಮೊದಲನಾಗಿ ನನಗೆ ಅವಕಾಶ ಕೊಟ್ಟಿರೋದು ನನಗೆ AK colony, ಅಂದ್ರೆ ನಾರಾಯಣ ಗುರು ಸೇವಾ ಸಮಿತಿ AK ಕಾಲೋನಿಯವರು ನನಗೆ ಅವಕಾಶ ಕೊಟ್ಟರು. ತದನಂತರದಲ್ಲಿ ನನಗೆ ಮಂಕೂಡು ಗಣಪತಿ ಅಂದ್ರೆ ಅಭಿಭೂತೇಶ್ವರ ಯುವಜನ ಸಂಘ ಆ ಗಣಪತಿಯನ್ನು ನಿರ್ಮಿಸಿದೆ. ತದನಂತರದಲ್ಲಿ ನನಗೆ ವಿನೋಬ ಯುವಕ ಸಂಘದ್ದು 51ನೇ ವರ್ಷದಿಂದ ನನಗೆ ಅವಕಾಶ ಸಿಕ್ತು. ಅದಾದ ನಂತರ ಶಿವಪ್ಪನಾಯಕ ಯುವಜನ ಸಂಘದ ನನಗೆ ಈ ವರ್ಷ ನಿರ್ಮಿಸಿದ್ದು 4ನೇ ವರ್ಷದ ಗಣಪತಿ ಅದು. ಅದಾದ್ಮೇಲೆ ಜೈ ಭುವನೇಶ್ವರಿ ಯುವಕ ಸಂಘ, ಅದು ಹೆಚ್ಚು ಕಮ್ಮಿ 8ರಿಂದ 9 ವರ್ಷ ಆಗ್ತಾ ಬಂತು, ನಾನೇ ಮಾಡ್ಕೊಂಡ್ ಬಂದು. ಅದಾದ ನಂತರ ವೀರಶೈವ ಇದೇ ಮೊಟ್ಟ ಮೊದಲ ಬಾರಿಗೆ ಅವಕಾಶ ಕೊಟ್ಟರು. ಅದು ಕೂಡ ಚೆನ್ನಾಗಿ ಎಲ್ಲರೂ ಕೂಡ ಖುಷಿಯಾಗಿದೆ. ಗಣಪತಿ ನಾನು ಈ ಸರಿ ಮಾಡಿದ್ದದು ಅವರ ಕಮಿಟಿಯವರು ಕೂಡ ಖುಷಿಯಾಗಿದೆ. ಹಾಗೂ ಅದೇ ರೀತಿ ನನಗೆ ಮತ್ತೆ ಸುಮಾರು ಲಾಲ್ ಬಹದ್ದೂರ್ ಇದು ಯುವಜನ ಸಂಘದ್ದು, ಆಮೇಲೆ ಲೋಯನಗರ ಯುವಜನ ಸಂಘದ್ದು, ಹಾಗೆ ಶೆಟ್ಟೀಶ್ವರದ್ದು, ಮತ್ತೆ ಅನೇಕ ಸಂಘ ಸಂಸ್ಥೆಗಳ ಗಣಪತಿ ವಿಗ್ರಹ ಕೂಡ ನಾನು ನಿರ್ಮಿಸ್ಕೊಂಡು ಬಂದಿದ್ದೀನಿ. ಹಾಗೂ ಸಣ್ಣ ಮನೆ ಗಣಪತಿಗಳು ಒಂದು 40ರಿಂದ 45 ಗಣಪತಿಯನ್ನು ನಾನು ಪ್ರತಿ ವರ್ಷನೂ ಕೂಡ ನಿರ್ಮಿಸ್ಕೊಂಡು ಬಂದಿದ್ದೀನಿ. ಈ ಒಂದು ಕೆಲಸದಲ್ಲಿ ನನಗೆ ತುಂಬಾ ಒಂದು ಖುಷಿ ಕೊಟ್ಟಿದೆ ನನಗೆ ಅಂತೇಳಿ ನಾನು ಇಷ್ಟ ಹೇಳ್ಬೋದು.
ನಾನು ಸೇವೆ ಮಾಡಿದ್ದೀನಿ.
ಮತ್ತೆ ನಾನು ವಿನೋಬ ಯುವಕ ಸಂಘದ ಗಣಪತಿಯನ್ನು ನಾನೀಗ ಸತತ 12 ವರ್ಷದಿಂದ ನಾನು ಮಾಡ್ಕೊ ಬಂದಿದ್ದೀನಿ. ಆದ್ರೆ ನನಗೆ ಈ ವರ್ಷ ನನಗೆ ಆ ವಿಗ್ರಹವನ್ನ ನಾನು ದಾನವಾಗಿ ನಾನು ಕೊಡಕ್ಕೆ ನನಗೆ ಅವಕಾಶ ಸಿಕ್ಕಿದ್ದು ನನ್ನ ಸೌಭಾಗ್ಯ ನನಗೆ. ನಾನು ಸುಮಾರು ವರ್ಷದಿಂದ ಕೇಳ್ಕೊ ಬಂದಿದ್ದೆ, ಆದ್ರೆ ನನಗೆ ಈ ವರ್ಷ ಸಿಕ್ಕಿದೆ ನನಗೆ. ಅದು ನನಗೆ ತುಂಬಾ ಖುಷಿ ಕೊಟ್ಟಿದೆ. ಪ್ರತಿಯೊಂದು ಇನ್ನೂ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಆ ಸೇವೆನ ನಾನು ಮಾಡ್ಕೊ ಬರ್ತೀನಿ ಅಂತ ಮಹಾಗಣಪತಿಯಾಗಿ ನಾನು ಕೇಳ್ಕೊಂಡೆ.